ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹಾಂ, ತಮ್ಮ ತಮ್ಮ ಊರುಗಳಲ್ಲಿ ಬಂದಾಗ ಸಹಕರಿಸಿ ದಯವಿಟ್ಟು ಕೈಲಿ. ಆಮೇಲೆ ನಿಮ್ದು ಏನೇ ಕೆಲಸಗಳಿದ್ರು ನಮ್ಮ ಗಮನಕ್ಕೆ ತಗೊಂಬನ್ನಿ, ತಾಲೂಕಲ್ಲೇ ಆಗಲಿ, ಹೋಬಳಿಲೇ ಆಗಲಿ, ಎಲ್ಲೇ ಆಗಲಿ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಈ ಉದ್ದೇಶವಾಗಿ ನಾವು ನಿಮಗೆಲ್ಲ ರೈತರಿಗೆ ತಿಳಿಸ್ತಾ ಇದ್ದೀವಿ. ರೈತರಿಗೆ ಭಾಳ ಅನ್ಯಾಯ ಆಗ್ತಾ ಇದೆ, ದಯವಿಟ್ಟು ಅನ್ಯಾಯ ಆಗೋದನ್ನ.
ಆತ್ಮೀಯ ರೈತ ಬಂಧುಗಳೇ, ಏನು ಇವತ್ತು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಮತ್ತು ರೈತ ಸಂಘಟನೆಗಳ ಹೋರಾಟದ ಒಂದು ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಡಿಸೆಂಬರ್ನಲ್ಲಿ ನಡೀತಕ್ಕಂಥ ಮೈಸೂರಿನಲ್ಲಿ ನಡೀತಕ್ಕಂಥ ವಿಶ್ವ ರೈತ ದಿನಾಚರಣೆಯ ಒಂದು ಸಮಾವೇಶವನ್ನು ನಾವು ಕಬ್ಬು ಬೆಳೆಗಾರರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಜಿಲ್ಲೆಯಲ್ಲಿ ಅನೇಕ ಬಾರಿ ಪೂರ್ವಭಾವಿ ಸಭೆಗಳನ್ನು ಮಾಡಿ ಈ ಒಂದು ಸಮಾವೇಶದ ಸಾಧಕ ಬಾಧಕಗಳ ಬಗ್ಗೆ ರೈತರನ್ನ ಜಾಗೃತಿಗೊಳಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಸಂಘಟನೆಯ ಎಲ್ಲ ಪ್ರಮುಖರು ಕೂಡ ಪ್ರಚಾರವನ್ನು ಪಡಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಕೂಡ ನಾವು ನಂಜನಗೂಡು ತಾಲೂಕಿನಲ್ಲಿ ತಾಲೂಕು ಕಬ್ಬು ಬೆಳೆಗಾರರ ಸಂಘ ಮತ್ತು ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘದವರ ಒಂದು ಸಂಘಟನೆಯ ಮುಖಾಂತರವಾಗಿ ತಾಲೂಕಿನಲ್ಲಿ ನಾವು ಯಾವ ರೀತಿ ಪ್ರಚಾರವನ್ನು ಮಾಡಬೇಕು, ಜನಯ ಜನವನ್ನು ಆ ಒಂದು ಸಭೆಗೆ ಯಾವ ರೀತಿ ಕರ್ಕೋಬೇಕು ಅಂತ ಒಂದು ನಿರ್ಧಾರವನ್ನು ಇವತ್ತು ಮಾಡಲಿಕ್ಕೆ ನಾವು ಈ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಇದರಲ್ಲಿ ನಮ್ಮ ನಂಜನಗೂಡು ತಾಲೂಕಿಂದ ಸುಮಾರು ಐನೂರು ಜನವನ್ನು ನಾವು ಈ ಒಂದು ಸಮಾವೇಶಕ್ಕೆ ಕರ್ಕೊಂಡು ಹೋಗಬೇಕು ಎಂಬತಕ್ಕಂಥ ವಿಚಾರವನ್ನು ನಮ್ಗೆ ಈಗಾಗಲೇ ರಾಜ್ಯಾಧ್ಯಕ್ಷರು ಆದೇಶವನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಕೂಡ ನಮ್ಮ ತಾಲೂಕು ಸಮಿತಿ ಕೂಡ ಗಣನೆಗೆ ತಗೊಂಡು ಪ್ರಚಾರವನ್ನು ಪಡಿಸ್ತಾ ಇದ್ದೇವೆ. ಜೊತೆಗೆ ಹಲವಾರು ವಿಚಾರಗಳನ್ನು ಈ ಸಮಾವೇಶದಲ್ಲಿ ಒತ್ತಾಯವನ್ನು ಮಾಡಲಿಕ್ಕೆ ನಮ್ಮ ಸಂಘಟನೆಯಿಂದ ಹಲವಾರು ರೈತ ಒತ್ತಾಯಗಳನ್ನು ಕೂಡ ಮಾಡ್ತಾಯಿದ್ದೇವೆ. ಆ ನಿಟ್ಟಿನಲ್ಲಿ ಸಂಘದ ಅಧ್ಯಕ್ಷರು ಕೂಡ ಕಾರ್ಯಪ್ರವೃತ್ತರಾಗಬೇಕು. ಜೊತೆಗೆ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಈ ಒಂದು ಸಭೆಯನ್ನು ಯಶಸ್ವಿ ಮಾಡಲಿಕ್ಕೆ ಸಹಕಾರವನ್ನು ಕೊಡಬೇಕು ಅಂತ ಹೇಳ್ತಾ ಈ ಮೂಲಕ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ನನ್ನ ಹೆಸರು ಸಿಂಧುವಳ್ಳಿ ಎನ್ ಬಸವಣ್ಣ, ಕಬ್ಬು ಬೆಳೆಗಾರ ಸಂಘದ ಕಾರ್ಯಕರ್ತರು.
ವಿಶ್ವ ರೈತ ದಿನಾಚರಣೆ ಜ ನವಂಬರು ಇಪ್ಪತ್ತ್ಮೂರರಲ್ಲಿ ವಿಶ್ವ ರೈತ ದಿನ ಅಂತೇಳಿ ನಾವೆಲ್ಲ ದೆ ಎಲ್ಲ ಮೂರು ನಾಲ್ಕು ಇದು ನಾಲ್ಕನೇ ವರ್ಷ ಕಾಲಿಟ್ಟಿದ್ದೀವಿ. ಒಂದು ಮೊದಲನೇ ವರ್ಷ ಮೈಸೂರಲ್ಲಾಯಿತು, ಎರಡನೇ ವರ್ಷ ಬೆಳೆ ಇದರಲ್ಲಿ ಬೆಂಗಳೂರಲ್ಲಾಯಿತು, ಮೂರನೇ ವರ್ಷ ಧಾರವಾಡದಲ್ಲಾಯಿತು, ಮತ್ತು ಬೆಂಗಳೂರಲ್ಲಿ ಇಪ್ಪತ್ತ್ಮೂರನೇ ತಾರೀಕು ವಿಶ್ವ ರೈತ ದಿನ ಅಂತೇಳಿ ವಿಶ್ವ ರೈತ ದಿನ ಘೋಷಣೆ ಮಾಡಿ ಆವತ್ತಿನ ದಿನದಲ್ಲಿ ನಾವು ಸುಮಾರು ಒಂದು ಒಂದು ಹತ್ತಾರು ಸಾವಿರ ಜನ ಸೇರಿಸಿ ಒಂದು ನಾಡು ಹಬ್ಬದ ಥರ ಸಂತೋಷದಿಂದ ಮೈಸೂರು ರಂಜಿಸ್ತಾರ ಥರ ಮಾಡೋಕ್ಕೆ ಒಂದು ಪೂರ್ವಭಾವಿ ಸಭೆ ಸೇರಿದ್ದೀವಿ. ಅದರಿಂದ ಪೂರ್ವಭಾವಿ ಸಭೆಯಲ್ಲಿ ಏನೇನು ಒಂದು ಚರ್ಚೆ ಮಾಡಿ ಈ ಪೂರ್ವ ಏನೇನು ಮಾಡಬೇಕು, ತಯಾರಿ ಏನೇನು ಮಾಡ್ಕೋಬೇಕು ಅಂತೇಳಿ ಇವತ್ತಿಂದ ಒಂದು ಪೂರ್ವಭಾವಿ ಸಭೆಯನ್ನು ತಾಲೂಕು ಮಟ್ಟದಲ್ಲಿ ಕರೆದೀವಿ. ಎಲ್ಲ ತಾಲೂಕು ಮಟ್ಟದಲ್ಲೂ ಇದೇ ರೀತಿ ಕರೆದು ಸಭೆ ಮಾಡಿ ಇಪ್ಪತ್ತ್ಮೂರಕ್ಕೆ ಈ ರೈತ ಸಮಾವೇಶನ ಯಶಸ್ವಿ ಮಾಡಬೇಕು ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷ ಆದೇಶದ ಮೇಲೆ ರಾ ಒಂದು ವಿಶ್ವ ರೈತ ದಿನನ ಅದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತೇಳಿ ಮಾಡ್ತಾಯಿದ್ದೀವಿ. ಅದರಿಂದ ಮಾಡಬೇಕು ಅಂತ ಅನ್ನಿಸ್ತದ, ಮಾಡಬೇಕು. ಅದರಿಂದ ಹೇಳಿ ನನ್ನ ಜೈ ಹಿಂದ್, ಜೈ ಕರ್ನಾಟಕ. ಮಾತು ಸೋಮಶೇಖರ್, ಕಬ್ಬು ಬೆಳೆಗಾರ ಜಿಲ್ಲಾಧ್ಯಕ್ಷರು, ನಂಜನಗೂಡು.
ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ ವತಿಯಿಂದ ಡಿಸೆಂಬರ್ ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ವಿಶ್ವ ರೈತ ದಿನಾಚರಣೆ ಅಂಗವಾಗಿ ಹಲವಾರು ಬಾರಿ ಮೈಸೂರು ಜಿಲ್ಲಾ ಮಟ್ಟದಲ್ಲಿ ನಾವು ಪೂರ್ವಭಾವಿ ಸಭೆಗಳನ್ನ ಮಾಡಿ ರೈತರುಗಳು ಸೇರಿಸಿ ಎಲ್ಲ ಜಿಲ್ಲೆ ಇಪ್ಪತ್ತೆಂಟು ಜಿಲ್ಲೆ ಕಡೆಯಿಂದನೂ ಮತ್ತು ಹೊರಗಡೆ ರಾಜ್ಯಗಳಿಂದ ಜನ ಬರೋ ಥರ ಮಾಡಿ ಸುಮಾರು ಸ ಕನಿಷ್ಠ ಪಕ್ಷ ಒಂದು ಹತ್ತು ಸಾವಿರ ಜನ ಸೇರಿಸ್ಬೇಕು ಅಂತ ನಾವು ಸಭೆಗಳ ಮೀಟಿಂಗ್ ಮಾಡಿ ಆ ಜಿಲ್ಲೆಗಳಲ್ಲಿ ಮೀಟಿಂಗ್ಗಳು ಮಾಡಿ ತಾಲೂಕು ಮಟ್ಟಗಳಲ್ಲಿ ಮೀಟಿಂಗ್ಗಳು ಮಾಡಬೇಕು ಅಂತ ಅಂದ್ಕೊಂಡು ಈ ಇವತ್ತು ನಾವು ಈ ಸಭೆ ಕರೆದಿದ್ದೀವಿ ನಂಜನಗೂಡು ತಾಲೂಕಲ್ಲಿ ಎಲ್ಲ ರೈತ ಮುಖಂಡರುಗಳನ್ನೆಲ್ಲರೂ. ಏನಪ್ಪ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಈ ರೈತ ಬೆಳೆ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ರೈತರ ಸುಮಾರು ಬೇಡಿಕೆಗಳಿವೆ. ಸ್ವಾಮಿನಾಥನ್ ವರದಿ ಜಾರಿಯಾಗಬೇಕು, ಬೆಂಬಲ ಬೆಲೆ ನಿಗದಿಯಾಗಬೇಕು. ಈ ಬೇಡಿಕೆಗಳನ್ನೆಲ್ಲ ನಾವು ಪ್ರಚಾರ ಮಾಡಿ ಯಾಕೆ ಈ ಹಬ್ಬ ಮಾಡಿ ನಾವು ಇದು ಮಾಡಬಾರ್ದು? ಎಲ್ಲ ಹಬ್ಬ ಜಯಂತಿಗಳನ್ನು ಮಾಡ್ತಾರೆ. ಅನ್ನದಾತ ವಿಶ್ವ ರೈತ ದಿನ, ಅನ್ನದಾತ ರೈತನಿಗೆ ಯಾಕೆ ಹಬ್ಬ ಇರಬಾರ್ದು? ನಾವು ಒಂದು ಜಯಂತಿ ಮಾಡಬೇಕು, ಹೋರಾಟ ಮಾಡಬೇಕು ನಂಬಿಕೊಂಡು ನಾವು ಇದೇ ಇಪ್ಪತ್ತ್ಮೂರನೇ ತಾರೀಕು ಮೈಸೂರು ಮುಖ್ಯ ವಿಶ್ವ ವಿಶ್ವವಿದ್ಯಾನಿಲಯದಲ್ಲಿ ನಾವು ಈ ಸಭೆ ಸಮಾರಂಭವನ್ನು ಇಟ್ಟು ಹಂಚ್ಕೊಂಡಿದ್ದೀವಿ. ರೈತ ರತ್ನ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಈ ಸಭೆಯನ್ನು ಹಮ್ಮಿಕೊಂಡು ನಾವು ಎಲ್ಲ ಭಾಗದಲ್ಲೂ ಪ್ರಚಾರ ಮಾಡಿ ಜನ ಕರ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ನಿರ್ಧಾರ ಮಾಡಿ ಇದನ್ನು ಯಶಸ್ವಿಗೊಳಿಸ್ಬೇಕು ಅಂದ್ಬಿಟ್ಟು ಮಾಡ್ಕೊಂಡಿದ್ದೀವಿ. ದೇವನೂರು ವಿಜಯೇಂದ್ರ, ನಂಜನಗೂಡು ತಾಲೂಕು ಅಧ್ಯಕ್ಷರು.